ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ Vidyaraj Kannada Tutorial YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು 10ನೇ ತರಗತಿ, PUC, degree, MA, KAS, IAS ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದ ಛಂದಸ್ಸಿಗೆ ಸಂಬಂಧಪಟ್ಟಂತಹ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಯಾವ್ಯಾವವು, ಯಾವ ರೀತಿ ಇರ್ತವೆ ಎಂಬುದನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಾಠವನ್ನು ವೀಕ್ಷಣೆಯನ್ನು ಮಾಡಿ. ಬನ್ನಿ, ಹಾಗಾದರೆ ಛಂದಸ್ಸಿಗೆ ಸಂಬಂಧಪಟ್ಟ ಹಾಗೆ ಇರುವ ಪ್ರಶ್ನೆಗಳು ಯಾವುವು ಎಂಬುದನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಚಂದ ಪದದ ಅರ್ಥ ಇದು. ಅಂದ ಪದದ ಅರ್ಥ ಇದು. ಕಾವ್ಯದ ಸೌಂದರ್ಯ ಹೆಚ್ಚಿಸಲು ಬೇಕಾದ ಶಾಸ್ತ್ರ ಇದು. ಪದ್ಯದ ಸಾಲುಗಳನ್ನು ಹೀಗೆ ಎನ್ನುವರು. ಮೂರು ಸಾಲಿರುವ ಪದ್ಯಕ್ಕೆ ಹೀಗೆನ್ನುವರು. ಆರು ಸಾಲಿರುವ ಪದ್ಯಕ್ಕೆ ಹೀಗೆ ಎನ್ನುವರು. ಗುರು ಚಿಹ್ನೆ ಹಾಕಬೇಕಾದ ಅಕ್ಷರ ಇದು. ಒಂದು ಮಾತ್ರಾ ಕಾಲವನ್ನು ಗುರುತಿಸುವ ಚಿಹ್ನೆ ಇದು. ಎರಡು ಮಾತ್ರಾ ಕಾಲದಲ್ಲಿ ಹೇಳುವ ಅಕ್ಷರ ಚಿಹ್ನೆ ಇದು. ಒಂದು ಮಾತ್ರೆಯಲ್ಲಿ ಗುರುತಿಸುವ ಅಕ್ಷರ ಇದು. ಇನ್ನು ಎರಡು ಮಾತ್ರಾ ಕಾಲದಲ್ಲಿ ಹೇಳುವ ಅಕ್ಷರ ಇದು. ಲಘು ಎಂದು ಕರೆಯುವ ಲೇಖನ ಚಿಹ್ನೆ ಇದು. ಗುರು ಎಂದು ಕರೆಯುವ ಲೇಖನ ಚಿಹ್ನೆ ಇದು. ಗುರು ಚಿಹ್ನೆ ಹಾಕಬೇಕಾದ ಪದ ಇದು. ಎಲ್ಲ ಅಕ್ಷರಗಳಿಗೆ ಲಘು ಚಿಹ್ನೆ ಹಾಕಬೇಕಾದ ಪದವಿದು. ಐ ಈ ಅಕ್ಷರ ಹೇಳಲು ತೆಗೆದುಕೊಳ್ಳುವ ಮಾತ್ರಾ ಕಾಲ ಇದು. ನಿಲ್ ಈ ಅಕ್ಷರಕ್ಕೆ ಹಾಕಬೇಕಾದ ಚಿಹ್ನೆ. ಎಲ್ಲ ದೀರ್ಘ ಸ್ವರಾಕ್ಷರಗಳಿಗೆ ಹಾಕಬೇಕಾದ ಚಿಹ್ನೆ ಇದು. ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಹಾಕಬೇಕಾದ ಚಿಹ್ನೆ ಇದು. ಕೆಳಗಿನ ಅಕ್ಷರಗಳಲ್ಲಿ ಕುರು ಹಾಕಬೇಕಾದ ಅಕ್ಷರ ಇದು. ಕೋಗಿಲೆ ಈ ಪದಕ್ಕೆ ಹಾಕಬೇಕಾದ ಮಾತ್ರೆಗಳು ಇವು. ಕೆಳಗಿನ ಅಕ್ಷರಗಳಲ್ಲಿ ಲಘು ಚಿಹ್ನೆ ಮಾತ್ರ ಹಾಕಬೇಕಾದ ಪದ ಇದು. ಎರಡು ಮಾತ್ರಾ ಕಾಲದಲ್ಲಿ ಹೇಳುವ ಅಕ್ಷರಗಳೆಲ್ಲ ಡ್ಯಾಶ್ ಆಗಿರುತ್ತವೆ. ಒಂದು ಮಾತ್ರಾ ಕಾಲದಲ್ಲಿ ಹೇಳುವ ಅಕ್ಷರಗಳೆಲ್ಲ ಡ್ಯಾಶ್ ಆಗಿರುತ್ತವೆ. ಒಂದು ಅಕ್ಷರಗಳನ್ನು ಹೇಳಲು ತೆಗೆದುಕೊಳ್ಳುವ ಸಮಯ ಛಂದಸ್ಸಿನಲ್ಲಿ ಹೀಗೆನ್ನುವರು. ಇನ್ನು ಹೊಂದಿಸಿ ಬರೆಯಿರಿ. ಅ ಪಟ್ಟಿ, ಬ ಪಟ್ಟಿ. ಅ ಪಟ್ಟಿಯಲ್ಲಿ ಅಕ್ಷರಗಳು ಭಾಷೆ, ಧೈರ್ಯವಂತ, ಕಂಕಣ, ಗೊರವ. ಬ ಪಟ್ಟಿಯಲ್ಲಿ ಇರೋದನ್ನು ನೋಡಿಕೊಂಡು ನೀವು ಹೊಂದಿಸಿ ಬರೆಯಿರಿ. ನೆಕ್ಸ್ಟ್, ಕೆಳಗಿನ ಪದದ ಪ್ರಸಾರದಂತೆ ಮುಂದಿನ ಪದಕ್ಕೆ ಪ್ರಸ್ತಾರ ಹಾಕಿ. ಇದನ್ನು ಮಕ್ಕಳೇ ನೀವೇ ಮಾಡಿ.
ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದದಲ್ಲಿ ಉತ್ತರಿಸಿರಿ. ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಸಲುವಾಗಿ ಕವಿಗಳು ಬಳಸುವ ಪದ್ಯ ರಚನಾ ವಿಧಾನಕ್ಕೆ ಏನೆಂದು ಕರೆಯುತ್ತಾರೆ? ಒಂದು ಮಾತ್ರ ಕಾಲದಲ್ಲಿ ಹೇಳುವ ಅಕ್ಷರಗಳನ್ನು ಛಂದಸ್ಸಿನಲ್ಲಿ ಏನೆಂದು ಕರೆಯುತ್ತಾರೆ? ಅಕ್ಷರ ಅಥವಾ ಮಾತ್ರೆಗಳ ಗುಂಪನ್ನು ಏನೆಂದು ಕರೆಯುತ್ತಾರೆ? ಮೂರು ಸಾಲಿನ ಪದ್ಯಕ್ಕೆ ಏನೆನ್ನುವರು? ಆರು ಸಾಲಿನ ಪದ್ಯಕ್ಕೆ ಏನೆನ್ನುತ್ತಾರೆ? ಕೆಳಗಿನ ಪದಗಳಿಗೆ ಲಘುಗುರು ಹಾಕಿ. ಲಘುಗುರುವನ್ನು ನೀವೇ ಹಾಕಬೇಕು. ಕೆಳಗಿನ ಸಾಲುಗಳಿಗೆ ಲಘುಗುರುಗಳನ್ನು ಹಾಕಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮಕ್ಕಳೇ, ಈ ವಿಡಿಯೋ ನಿಮಗೆ ಉಪಯುಕ್ತವಾದ ವಿಡಿಯೋ ಅಂತ ಅನಿಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.